ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಏನಪ್ಪ ತೋರಿಸ್ತಾ ಇದ್ದೇನೆ ಅಂದರೆ, ಇವತ್ತು ಗಣೇಶನ ಚತುರ್ಥಿಯ ನಿಮಿತ್ತವಾಗಿ ನೇತಾಜಿ ಯುವಕ ಮಂಡಳಿಯಲ್ಲಿ ಗಣಪನ ಕೂರಿಸ್ತಾ ಇದ್ದೀವಿ. ಆ ಗಣಪನ ಕೂರಿಸೋದ್ರಿಂದ ಯಾವ ಥರ ಡೆಕೋರೇಟ್ ಮಾಡ್ತಾಯಿದ್ದೀವಿ ನಮ್ಮ ಸಂಘದ ಕೊಠಡಿಯನ್ನು ಅಂತಂದು ನಿಮ್ಗೆ ಈ ವಿಡಿಯೋದಾಗ ತೋರ್ಸಕತ್ತೀನಿ. ಬರ್ರಿ, ಹಾಗಾದ್ರೆ ನಮ್ಮ ಕೊಠಡಿ ಒಳಗೆ ಹೋಗೋಣ, ಯಾವ ಥರ ಸಂಘ ರೆಡಿ ಆಗ್ತಾಯಿದೆ ಅಂತಂದು ನೋಡೋಣ. ಗಣೇಶನ ಕೂರಿಸ್ಲಿಕ್ಕೆ ಲಕ್ಷ್ಮೇಶ್ವರ ಅಂತ ನಮ್ಮೂರ ಪಕ್ಕದಲ್ಲೇ ಲಕ್ಷ್ಮೇಶ್ವರ ಎಂಬ ಸಿಟಿ ಐತಿ. ಅದಕ್ಕೆ ಅಲ್ಲಿ ಬಂದು ಗಣಪನ ತೊಗೊಂಡು ಹೋದ್ರಾತಂತಂದು ಟ್ರ್ಯಾಕ್ಟರ್ ಮೂಲಕ ಗಣಪನ ಹೇರ್ಕೊಂಡು ಹೋಗಿ ಊರೆಲ್ಲ ಒಟ್ಟು ಮೆರವಣಿಗೆ ಮಾಡಿದ್ರಾತಂತಂದು ಗಣಪನ ಹೇರ್ಕೊಂಡು ಹೋಗಕ್ಕೆ ಟ್ರ್ಯಾಕ್ಟರ್ ತೊಗೊಂಡು ಲಕ್ಷ್ಮೇಶ್ವರಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡ್ರಿ ಎಷ್ಟು ಟ್ರಾಫಿಕ್ ಕೂಡೈತಿ. ಗಣಪನ ತೊಗೊಂಡು ಹೋಗಕ್ಕೆ ಬಂದಂಥ ಹಳ್ಳಿಗಳಿಂದ ಬಂದಾರ ನೋಡ್ರಿ ಹೆಂಗೈತಿ.
ಇನ್ನೇನ್ರಿ ಬಂದ ಬಿಟ್ವಿ ಮತ್ತು ಗಣಪನ ಹತ್ರ. ಗಣಪನ ಎಲ್ಲ ಹುಡುಗರು, ನಮ್ಮ ಸಂಘದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಬಂದಿದ್ರು. ಗಣಪ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಹಣೆಗೆ ತಿಲಕ ಇಟ್ಕೊಂಡು ಗಣಪನ ಮತ್ತು ಟ್ರ್ಯಾಕ್ಟರ್ ಒಳಗೆ ಹೇರ್ಕೋಬೇಕಂತಂದು ಎಲ್ಲ ಯುವಕರು ಮತ್ತಂದು ನಮ್ಮ ಎಲ್ಲ ಸಹಪಾಠಿಗಳು ಎಲ್ಲರೂ ನಿಂತಿದ್ರು. ಈ ಗಣಪನ ಟ್ರ್ಯಾಕ್ಟರ್ ಒಳಗೆ ಹೇರ್ಕೊಂಡು ಹೋಗ್ಬೇಕು. ಇದ ನೋಡ್ರಿ ನಮ್ಮ ಗಣಪ ಹೆಂಗೈತ್ರಿ.
ಬಪ್ಪ ರೇ ಬಪ್ಪ, ಬಪ್ಪ ರೇ ಬಪ್ಪ.
ಈ ಮೂಲಕ ಎಲ್ಲರಿಗೂ ಹೇಳೋದಿಷ್ಟ, ಪ್ಲಾಸ್ಟರ್ ಗಣಪಗಳನ್ನು ಮಾಡಬೇಡ್ರಿ. ಯಾಕಂದ್ರೆ ಅವು ನೀರೊಳಗೆ ಒಗೆದ್ರು ಕರಗಂಗಿಲ್ಲ, ಮತ್ತು ತೇಲಿ ಬಂದು ರುಂಡ್ ಒಂದು ಕಡೆ ಚಂಡ್ ಒಂದು ಕಡೆ ಆಗಿ ನಮ್ಮ ಕಣ್ಣಿಗೆ ಕಾಣ್ತತಿ, ಅದು ನಮ್ಗೆ ಶೋಭೆ ತರಂಗಿಲ್ಲ. ಇದು ನಾವು ಪೂರ ಮಣ್ಣಿಲೆ ಮಾಡಿರ್ತಕ್ಕಂಥ ಗಣಪ ನೋಡ್ರಿ, ಎಷ್ಟು ಮಂದಿ ಎತ್ತಿದ್ರು ಪೂರ ಫುಲ್ಲು ವಜಿನಿ, 6ರಿಂದ 7 ಮಂದಿ ಎತ್ತಿದ್ರು ಅಷ್ಟು ವೇಟ್ ಐತಿ ಗಣಪ, ಅಷ್ಟು ವಜನ್ ಐತಿ ನೋಡ್ರಿ. ಇದನ್ನ ನೆಗೆವಿ ನಮ್ಮ ಟ್ರ್ಯಾಕ್ಟರ್ನ್ಯಾಗ ಹೇರ್ತೇವೆ.
ನನ್ನ ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಇನ್ನೇನೈತಿ, ಗಣಪನ ಹೇರ್ಕೊಂಡ್ವಿ ಟ್ರ್ಯಾಕ್ಟರ್ ಒಳಗೆ. ಮತ್ತು ನಮ್ಮ ಸಂಘಕ್ಕೆ ಒಯ್ಬೇಕಲ್ಲ ಗಣಪನ, ಅದಕ್ಕೆ ನಮ್ಮ ಟ್ರ್ಯಾಕ್ಟರ್ ಒಳಗೆ ಹೇರ್ಕೊಂಡು ನಮ್ಮೂರ ಕಡೆ ಪಯಣ ಬೆಳೆಸಿದ್ವಿ. ಹಂಗೆ ಮತ್ತು ಸಂಘಕ್ಕೆ ಕಟ್ಟಾಕ ಬಾಳೆ ಕಂಬ ಅವನ್ನೆಲ್ಲ ಕಟ್ಟಿ ಹುಡ್ರು ಎಲ್ಲರೂ ಅದ್ರೊಳಗೆ ಕುಂತು ಊರೊಳಗೆ ಒಂದು ಸಣ್ಣದಾಗಿ ಮೆರವಣಿಗೆ ಇಟ್ಕೋಬೇಕಂತ ಮಾಡಿದ್ವಿ. ಆದ್ರೆ ಆ ಟ್ರ್ಯಾಕ್ಟ್ರ್ ಒಂದು ಸೌಂಡ್ ಬಾಕ್ಸ್ ಏನೋ ಆಗಿದ್ದರಿಂದ ಆ ಟ್ಯಾಕ್ಟರ್ ಬಿಟ್ಟು ಬೇರೆ ಟ್ಯಾಕ್ಟರನ್ನು ಹೇಳಿ ಇದಕ್ಕೆ ಯಾವುದೇ ರೀತಿ ಹಾಡು ಇದ್ದಿದ್ದಿಲ್ಲ. ಅದಕ್ಕೆ ಸಿಂಪಲ್ಲಾಗಿ ಒಯ್ದು ಸಂಘದೊಳಗೆ ಇಟ್ವಿ. ಇದು ಹೋಗೋ ದಾರ್ಯಾಗ ಕೆಲವೊಂದಿಷ್ಟು ಸಂಘದವ್ರು ಹಳ್ಳಿಗಳು ನಮ್ಮೂರ ಮ್ಯಾಗ ಹಾಸಿ ಹೋಗಿರ್ತಾರೆ. ಅವರು ಯಾವ್ಯಾವ ಥರ ಡಿಜೆ ಹಚ್ಕೊಂಡು ಹೊಂಟ್ರ, ಹೆಂಗೆ ಗಣಪನ ಹೋಗತ್ತಾರ ಅದನ್ನೂ ತೋರಿಸ್ತೀನಿ ನೋಡ್ರಿ ಇದ್ರೊಳಗೆ.
ಮಂತ್ರಿ.
ನಮ್ಮ ನೇತಾಜಿ ಯುವಕ ಮಂಡಳ ಸಂಘದ ಗಣಪ ಈಗ.
ಪುಟ್ಲಿಂಗ, ಬ್ಯಾಗ್ ತೋರಿಸ್ಬೇಡ. ವಿಡಿಯೋದಾಗ ಬರ್ತಿ, ವಿಡಿಯೋದಾಗ, ಯೂಟ್ಯೂಬ್ದಾಗ ಬರ್ತಿ.
ಹಾಂ. ತೊಗೊಂಡನ್.
ನೋಡೋದು.
Hi bro.
ಏನೈತಿ, ಗಣಪನ ನಮ್ಮೂರಿಗೆ ತಂದೇ ಬಿಟ್ವಿ. ಅದೇ ರೀತಿ ನಮ್ಮ ಸಂಘಕ್ಕೆ ತಂದೇ ಬಿಟ್ವಿ. ಸಂಘದೊಳಗೆ ಎಲ್ಲ ಗಣಪನ ಇಡಕ್ಕೆ, ಅದಕ್ಕೆ ಗಣಪನ ಕೂರ್ಸಕ್ಕೆ ಆಸನವನ್ನು ರೆಡಿ ಮಾಡ್ತಾಯಿದ್ವಿ. ಹಂಗೆ ಆಸನವನ್ನು ರೆಡಿ ಮಾಡಿ ಗಣಪನ ಅದ್ರ ಮೇಲೆ ಕುಂದ್ರಿಸ್ತೀವಿ. ನೋಡ್ರಿ ಯಾವ ಥರ ಕುಂದ್ರಿಸ್ತೀವಿ. ಮತ್ತು ಆ ಗಣಪಗೆ ಅಜ್ಜಾರನ್ನ, ಪೂಜಾರ ಅಜ್ಜಾರನ್ನ ಕರೆಸಿ ಅವ್ರ ಕಡೆಯಿಂದ ಮಂತ್ರಾಕ್ಷತೆಯನ್ನು ಮಾಡಿಸಿ ಒಂದು ಗಣಪಗೆ ಶೋಭೆ ಥರ ಹಾಗೆ ನಮಗೂ ಒಳ್ಳೆಯ ಆಶೀರ್ವಾದ ಮಾಡೋ ಹಾಗೆ ಒಂದು ಮಂತ್ರ ಪಟವನ್ನು ಅದಕ್ಕೆ ಜಪಿಸಿ ಒಳ್ಳೆಯ ವಿದ್ಯಾಬುದ್ಧಿ ಕೊಡಲಿ ಅಂತಂದು ಬೇಡ್ಕೊಂಡು ಅಕ್ಕಿ ಕಾಳನ್ನು ಹಾಕ್ತೀವಿ.
ಗಣಪತಿ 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 ಗಣಪತಿ
ಅದು ಇರುತ್ತೆ ವಿಡಿಯೋ ನೋಡ್ರಿ. ಮತ್ತೇನೈತಿ, ಗಣಪನ ಕುಂದರ್ಸಿದ್ವಿ, ಗಣಪಗ ಶಾಲನ್ನು ಒರೆಸಿದ್ವಿ. ಮತ್ತು ತಂದಿರ್ತಕ್ಕಂಥ ಬಾಳೆ ಗಿಡಗಳನ್ನು ಎಲ್ಲೆಲ್ಲಿ ಕಟ್ಟಬೇಕು ಅಂತಂದು ವಿಚಾರ ಮಾಡಿ ಒಂದು ಧ್ವಜ ಗಣಪನ ನಿರ್ಮಾಣಕ್ಕೆ ಮೊದಲ ನಿರ್ಮಾಣ ಮಾಡ್ತಕ್ಕಂಥ ಧ್ವಜ ಸ್ತಂಭಕ್ಕೆ ಒಂದು ಅದಕ್ಕೊಂದು ಕಟ್ಟಿದ್ವಿ. ಮಗ್ಲ ಮತ್ತೇನೈತಿ, ಲೈಟಿನ ಕಂಬ ಮತ್ತು ಯಾವ್ಯಾವ ಲೈಟ್ ಕಂಬಗಳು ಕಾಣ್ತಾವು ಅವಕ್ಕೆಲ್ಲವಕ್ಕೂ ಒಂದೊಂದು ಬಾಳೆ ಗಿಡವನ್ನು ಕಟ್ಟಿ ಮತ್ತು ನಮ್ಮ ಗಣಪಗೂ ಬಾಳೆ ಗಿಡಗಳನ್ನು ಕಟ್ಟಿ ಮತ್ತೇನೈತಿ ಒಂದು ಶೋಭೆ ಥರ ಹಾಗೆ ಎಲ್ಲರಿಗೆ ಹಚ್ಚ ಹಸಿರಾಗಲಿ, ಒಂದು ಕೀರ್ತಿಯನ್ನು ತರಲಿ ಅಂತಂದು ಈ ಬಾಳೆ ಗಿಡವನ್ನು ಶೋಭೆ ಥರ ಹಂಗೆ ಸಂಘದ ಸುತ್ತಮುತ್ತಲು ಇರತಕ್ಕಂಥ ಲೈಟಿ ಕಂಬಕ್ಕೆ ಕಟ್ತಾ ಇದ್ದೀವಿ ನೋಡ್ರಿ.
ತೋಲಗೌಡ.
ಲೈಟಿಂಗ್ ಉದ್ಯ.
ಎದಕ್ರ ಬರ್ತಾವ ನಾಳೆ. ಒಂದಿಷ್ಟು ಓಟ್ ಕಟ್ ಮಾಡ್ಬಿಡ್ರಿ.
ಮೆಲ್ಕ ಕೈ ಹರ್ಕೊಂಡ್ರೆ.
ಆಗಮಾರ್ಥಂ ಚ ದೇವಾನಾಂ ಗಮನಾರ್ಥಂ ಚ ರಕ್ಷಿತಂ ಸರ್ವ ಉಪದ್ರವ ಘಂಟಾರಂ ಶ್ರಾವಯಾಮಿ. ಅವ ಆಕಾರನ್ಯಾಗ ಒಂದ ಕರ್ಪೂರ ಹಚ್ಚ.
ಅಜ್ಜ, ಅಜ್ಜ, ಮುಂದೆ ವ್ಲಾಗ್ ಮಾಡ.
ಹಾಂ,
ನಮ್ದು ಬರಂಗ.
ಒಂದ ಒಂದ.
ಅಂದ್ರೆ ಎಲ್ಲರೂ ಬಂದ.
ಒಂದ್ ಹಚ್ಚಿ ಬೆಳಗು. ಹರಹ ಓಂ ಕರ್ಪೂರ ನಿರ್ಮಿತ ದೀಪಂ ಸ್ವರ್ಣಪಾತ್ರೆ ನಿವೇಶಿತಂ ನಿರಾಜಿತಂ ಮಹಾತಂಕ ಪ್ರಸಿದ್ಧ ಪರಮೇಶ್ವರ ಕರ್ಪೂರ ದೀಪಂ ನಿರಾಜಯಾಮೆ. ಅದು ಬೇರೆ ಅವ್ರ ಕೈ ಕೊಡೋದು, ಬೇರೆದವ್ರ ಕೈ ಕೊಡೋದು, ನನ್ನ ಕೊಡೋದು.
ಅಲ್ಲಿ ಅಜ್ಜಾರ್ ಕೊಡ್ಲಿ ಫಸ್ಟ್.
ಹಾ, ಅಲ್ಲಿ ಸಕ್ಕರೆ ಐತೇನ? ತೋರ್ಸ್ ತೋರ್ಸ್. ನೈವೇದ್ಯಂ ನಿವೇದಯಾಮೆ. ನೈವೇದ್ಯಾಂತಿ ಪಾನೀಯಂ ಸಮರ್ಪಯಾಮೆ. ತಾಂಬೂಲ ತೋರ್ಸ್, ತಳಗ ಹಾಕ್. ಭೋಗಿ ಫಲ ತಾಂಬೂಲಿತಂ ದೇವ ತಾಂಬೂಲಂ ಪ್ರತಿಗ್ರಹತಾಂ ತಾಂಬೂಲಂ ಸಮರ್ಪಯಾಮೆ. ಆ ಸಣ್ಣ ಗಣಪತಿ ತೋರ್ಸೆ ಮತ್ತು ದೊಡ್ಡ ಗಣಪತಿ ತೋರಿಸ್ಬೇಕು. ಹಾ, ಸೃಷ್ಟಿಕರ್ತ ತಳಗಾದನವ, ಅವಂಗ ಪೂಜೆ ಮೊದಲು ಸಲ್ಲಬೇಕು. ದಕ್ಷಿಣಿ ತೋರ್ಸಿ ಈಗ. ಓ ನೀರಾಗ ಎದ್ದು ಓಂ ಹಿರಣ್ಯ ಗರ್ಭಸ್ಥ ಹೇಮ ಬೀಜಂ ಉಭಯ ಪುಣ್ಯ ಹಿಂಗೆ ಹಿಂಗೆ ಪುಣ್ಯ ಪ್ರಯಚ್ಛಾಮಿ ಮಹೇಶ್ವರ ಸುವರ್ಣ ದಕ್ಷಿಣಾಂ ಸಮರ್ಪಯಾಮೆ. ಇಡ ಅಲ್ಲೇ ತೆಳಗ ಕೈ ಮುಗಿದು ಒಂದು ಸುತ್ತ ಹೊಳ್ಳ. ಪ್ರಕುಷ್ಟ ಪಾಪ ನಾಶಾಯ ಪ್ರಕುಷ್ಟ ಫಲ ಸಿದ್ಧಿಯೇ ಪ್ರದಕ್ಷಿಣ್ ಕರೋಮೆ ಮೇ ಪ್ರಸಿದ್ಧ ಪರಮೇಶ್ವರ. ಅಲ್ಲಿ ಹಣೆ ಹಚ್ಚಿ ನಮಸ್ಕಾರ ಮಾಡ. ನಮ ಸೋಮಾಯ ಶಾಂತಾಯ ಕಲ್ಯಾಣಪತೆ ತೇ ನಮೋ ನಮಃ.
ಏ ಶಿವನಪ್ಪ ಒಂದೇನ್ರ ಹಾಕು ತಲೆಗೆ.
ದೀರ್ಘ ದಂಡ ನಮಸ್ಕಾರಂ ಕರೋಮೆ ಇತಿ ಮಹಾಗಣಪತಿ ಪೂಜೆಯಾಮೆ ಕರಿಷ್ಯೆ.
ಹಂಗೆ ಹಿಡ್ಕೊಂಡಂತಾನ.
ಹಾ, ಕಾಯಿ ಹಿಡ್ಕೋ.
ಕಾಯಿ ಹಿಡ್ಕೋ, ಕರ್ಪೂರ ಹಚ್ಚ್ರಿ. ಮಂಗಲ ಮಹಿಮಾ ಲಿಂಗೋದ್ಭವರಿಗೆ ಮಂಗಲವೆನ್ನಿರೆ ಸಾಂಗದಲ್ಲಿ, ಮಂಗಲವೆನ್ನಿರೆ ಸಾಂಗದಲ್ಲಿ. ಮಂಗಲ ಮಹಿಮಾ ಲಿಂಗೋದ್ಭವರಿಗೆ ಮಂಗಲವೆನ್ನಿರೆ ಸಾಂಗದಲ್ಲಿ. ಅಂಗಜ ಭಂಗ ಶಿವಾಂಗ ಸಂಗ ಗುರು ಲಿಂಗ ಜಂಗಮಾಚಾರ್ಯರಿಗೆ ಮಂಗಲ ಮಹಿಮಾ ಲಿಂಗೋದ್ಭವರಿಗೆ ಮಂಗಲವೆನ್ನಿರೆ ಸಾಂಗದಲ್ಲಿ. ಕ್ಷೋಣಿಯ ನಿರುತರ ಲೀಲಾ ವಿಷಧರಿ ಕ್ಷೋಣಿಯ ಪಾವನ ಗೈದವಗೆ ಅನುತೃಣ ಕಷ್ಟದೊಳು ಅನುದಿನ ನೆಲೆಸಿದ ಘನಕುಲ ನಾಯಕ ರೇಣುಕಗೆ ಮಂಗಲ ಮಹಿಮಾ ಲಿಂಗೋದ್ಭವರಿಗೆ ಮಂಗಲವೆನ್ನಿರೆ ಸಾಂಗದಲ್ಲಿ. ಭೂರಿ ಮಹಿಮ ಭವ ದೂರ ನಿಗಮ ಸುವಿ ಚಾರ ಕಲುಷ ಸಂಹಾರಕಗೆ ವೀರಶೈವ ಸಮಯಾಂಬುದಿ ಶಶಿಧರ ಸಾರ ಕರುಣ ಗುರು ದಾರುಕಗೆ ಮಂಗಲ ಮಹಿಮಾ ಲಿಂಗೋದ್ಭವರಿಗೆ ಮಂಗಲವೆನ್ನಿರೆ ಸಾಂಗದಲ್ಲಿ. ಲೋಕದಳುತ್ತಮ ಖ್ಯಾತಿಯ ಧರಿಸುತ್ತ ಕಾಕಮತುಂಗಳ ಜೈ ಶಿವಗೆ ನಾಕವ ವಾರ್ಚಿತ ನಾಗಗಮನಯುಕ ಶೋಕ ಹರೇ ಕೋ ರಾಮನಿಗೆ ಮಂಗಲ ಮಹಿಮಾ ಲಿಂಗೋದ್ಭವರಿಗೆ ಮಂಗಲವೆನ್ನಿರೆ ಸಾಂಗದಲ್ಲಿ, ಮಂಗಲವೆನ್ನಿರೆ ಸಾಂಗದಲ್ಲಿ. ಹರಹ ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಸ ಮೇ ಕಾಮಕಾಮಾಯ ಮಹಿಂ ಕಾಮೇಶ್ವರೋ ವೈ ಶ್ರವಣೋ ದದಾತ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಯಶೋ ನಾಮರೂಪಾಭ್ಯಾಂ ಯೇ ದೇವಿ ಸರ್ವಮಂಗಳ ತ್ರಯಸಂಸುನಾಥಂ ಶಾಂತರಸ ಜಯ ಮಂಗಲಂ.
ಜೈ ನಮಃ ಪಾರ್ವತಿ ಮಹಾದೇವ.
ಗಣಪತಿ ಮಹಾರಾಜ್ ಕಿ ಸರ್ವ ವಿಘ್ನನಾಶಕ ಮಹಾರಾಜ್ ಕಿ
ಜೈ. ಜೈ.
ಬೆಳಕು.
ಅವನ್ನ ಅಲ್ಲಿ ಇಟ್ಬಿಡಿ.
ಬೆಳಕು ಮಾಡಿ ಸಣ್ಣ ಗಣಪತಿ ಬೆಳಕು, ದೊಡ್ಡ ಗಣಪತಿ ಬೆಳಕು.
ಇನ್ನೂ ಸ್ವಲ್ಪ ಬೇಕಂದ್ರೆ ಈಗ ಇಟ್ಬಿಡಿ.
ಕೆಳಗೆ ಹಾಕಿ ಕಾಯಿ ಹೊಡ್ಕೊಂಬ.
ಬೆಳಗಕ್ಕೆ.
ಗಣಪತಿ ಬಪ್ಪ ಮೋರಯಾ! ಗಣಪತಿ ಬಪ್ಪ ಮೋರಯಾ! ಗಜಾನನ ಮಹಾರಾಜ್ ಕಿ ಜೈ! ಗಣಪತಿ ಬಪ್ಪ ಮೋರಯಾ!
ಕೊಡ ಇಲ್ಲ,
ಏ.
ಸುಮ್ಮನೆ ಒಂದೆಲ್ಲ ಹಾಕೋ. ಇದು ಹಾಕು.
ಇಲ್ಲಿ ಅಜ್ಜಾರ್ ಕೊಡು ಮೊದಲು, ಅಜ್ಜಾರ್ ಕೊಡು.
ಒಂದು ಎರಡು ಇಲಿ ತರ್ಸ್ರು. ಎರಡು ಇಲಿ.
ಫೋಕಸ್ ಲೈಟ್ ಲೇ ಲೌಡ, ಲೈಟ್ ಹಾಕ್ಬಿಡಿ ಲೇ, ಬಳಕ ಕತ್ಲ ಕತ್ಲ. ಬರ್ತಾನ ಹೋಗಮ್ಮ.
ತೋರ್ ಪಣವಾರ್ ತೋರ್.
ರೂಮ್ನಾಗ.
ಸ್ವಾಮಿ ಮಾಡೋದಿಲ್ಲ, ಸ್ವಾಮಿ ಮಾಡಿ ಮೊದಲು ನಡಿ, ಸ್ವಾಮಿ ಮಾಡಿ ನಡಿ.
ಬುಡ ಕೇಳೋದಿದೆ. ಗಣಪತಿ ಬಪ್ಪ!
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.